ಇಪ್ಪತ್ತೆರಡು ಕಿಲೋಮೀಟರ್ ಟ್ರೆಕ್ ಮಾಡ್ಕೊಂಡ್ಬಂದು ದೇವಸ್ಥಾನ ನೋಡಿದ್ರೆ ಸಂತೋಷನೇ. ಕೇದಾರ್ನಾಥ್ ದೇವಸ್ಥಾನ ಬರೀ ಆರು ತಿಂಗಳು ಮಾತ್ರ ಓಪನ್ ಇರೋದು. ಕೇದಾರ್ನಾಥ್ ದೇವಸ್ಥಾನಕ್ಕೆ ಎಷ್ಟೊಂದು ಜನ ಭಕ್ತರು ಬರ್ತಾರೆ ಅಂದರೆ ಎಷ್ಟೋ ಜನ ಬರ್ತಾರೆ ಅಂದರೆ ಆರು ಸಾವಿರ ಜನ ಮೇಲೆ ಸಂ ಜನಸಂಖ್ಯೆಗಳನ್ನು ದಿನ ದಿನ ಹೆಚ್ಚು ಆಗ್ತಿದೆ ಈ ದೇವಸ್ಥಾನ ನೋಡೋದಕ್ಕೆ.
ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು ಅಷ್ಟು ಕಷ್ಟ ಬಿದ್ಕೊಂಡು ಬಂದಿದ್ದೀವಿ, ಹೊಲ ಗಿಲ ಎಲ್ಲ ಹತ್ಕೊಂಡು ಬಂದಿದ್ದೀವಿ. ಇವಾಗ ಫುಲ್ ಸಂತೋಷ ಆಗ್ತಿದೆ. ಎಲ್ಲಿದ್ದೀವಿ ಅಂದರೆ ಫುಲ್ ಕೇದಾರ್ನಾಥ್ ಹತ್ರ ಮುಂದೆ ಬಂದಿದ್ದೀವಿ. ನೋಡ್ತಾ ಇದೀವಲ್ಲ ಇವಾಗ ಕೇದಾರ್ನಾಥ್. ಫ್ರೆಂಡ್ಸ್, ಇಷ್ಟು ನಡ್ಕೊಂಡ್ ಬಂದಿದ್ದೀವಿ, ಇವಾಗಂತೂ ಆಗ್ತಾನೆ ಇಲ್ಲ.
ನಾವು ಹೋಗ್ತಾ ಇರೋದು ಮೆಟ್ರೋಯಿಂದ ಆಚೆ ಡೆಲ್ಲಿ ಓಲ್ಡ್ ರೈಲ್ವೆ ಸ್ಟೇಷನ್ ಹತ್ರ. ಇವಾಗ ನೋಡ್ತಾ ಇದ್ದಾರಲ್ಲ, ಇದೇ ಡೆಲ್ಲಿ ಓಲ್ಡ್ ರೈಲ್ವೆ ಸ್ಟೇಷನ್ ಅಂತ ಹೇಳ್ಬಿಟ್ಟು. ಇದು ಬಂದುಬಿಟ್ಟು ನನಗೆ ಟೆನ್ ರುಪೀಸ್ ಆಯಿತು. ಸೆಕೆಂಡ್ ಸ್ಟಾಪು ಚಾಂದಿನಿ ಸ್ಟಾಪ್ ಅಂತ ಹೇಳ್ಬಿಟ್ಟು ಬರುತ್ತೆ. ಅದೇ ಅಲ್ಲಿ ಅಲ್ಲಿ ಹಿಡ್ಕೊಂಡು ಬಂದುಬಿಟ್ಟು ನಾನು ಬರ್ತಾ ಇರೋದು. ಇವಾಗ ಬಂದುಬಿಟ್ಟು ನನಗೆ ಟ್ರೈನ್ ಬಂದುಬಿಟ್ಟು ಫೈವ್ ತರ್ಟಿಗೆ ಇರೋದು. ಟ್ರೈನ್ ಟಿಕೆಟ್ ತೊಗೊಂಡಿದ್ದಾಯಿತು. ಇವಾಗ ಬಂದುಬಿಟ್ಟು ಟ್ರೈನ್ಗೆ ಹೋಗ್ತಾ ಇರೋದು. ಪ್ಲ್ಯಾಟ್ಫಾರ್ಮ್ ಬಂದುಬಿಟ್ಟು ಹುಡುಕ್ತಾ ಇದ್ದೀನಿ ಯಾವ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ಬಿಟ್ಟು. ಪ್ಲ್ಯಾಟ್ಫಾರ್ಮ್ ಬಂದುಬಿಟ್ಟು ಸಿಕ್ಕೇ ಬಿಡುತ್ತೆ. ಅಲ್ಲಿ ನೋಡಿ ಅವ್ರು ಹೋಗ್ತಾ ಇದ್ದಾರಲ್ಲ, ಅದೇ ಪ್ಲ್ಯಾಟ್ಫಾರ್ಮ್ನು. ಇವಾಗ ಬಂದುಬಿಟ್ಟು ಇದೆಯಾ ಇಲ್ಲ ನೋಡ್ಬೇಕು. ಹರಿದ್ವಾರ್ ಟ್ರೈನು ಅದು ನಿಂತ್ಕೊಂಡೈತೆ ನೋಡಿ, ಕೊನೆಗೂ ನಿಂತ್ಕೊಂಡೈತೆ. ನನಗೆ ಬಂದುಬಿಟ್ಟು ಹರಿದ್ವಾರ್ಗೆ ಎಷ್ಟಾಯ್ತು ಅಂದರೆ ನೈಂಟಿ ರುಪೀಸ್ ಆಯಿತು. ಹರಿದ್ವಾರು ಡೆಲ್ಲಿ ಓಲ್ಡ್ ಡೆಲ್ಲಿ ರೈಲ್ವೆ ಸ್ಟೇಷನಿಂದ ಹರಿದ್ವಾರ್ಗೆ ನೈಂಟಿ ರುಪೀಸ್ ಆಯಿತು. ಹೋಗೋದಕ್ಕೆ ಒಂದು ಫೈವ್ ಅವರ್ ಸಿಕ್ಸ್ ಅವರ್ಸ್ ಆಗುತ್ತೆ. ಫೈವ್ ತರ್ಟಿಗೆ ಎತ್ತುತ್ತಾರೆ ಟ್ರೈನು.
ಹರಿದ್ವಾರ್ಗೆ ಹೋಗುವ ಟ್ರೈನ್ ಬಂದ್ಬಿಟ್ಟಿದೆ, ಹೋಗ್ತಾ ಇದೀವಿ. ಎಷ್ಟು ಅವರ್ ಜರ್ನಿ ಅಂದರೆ ಒಂದು ಸಿಕ್ಸ್ ಅವರ್ ಜರ್ನಿ ಇರುತ್ತೆ. ಅದೇ ನೀವು ಎ ಸಿ ತೊಗೊತೀರಾ ಅಂದರೆ ಬಂದ್ಬಿಟ್ಟು ಜಾಸ್ತಿ ಒಂದು ಟೂ ಫಿಫ್ಟಿ ರುಪೀಸ್ ಆಗುತ್ತೆ. ನಾನು ನಾರ್ಮಲ್ ತೊಗೊಂಡಿದ್ದೀನಿ, ನಂದು ನೈಂಟಿ ರುಪೀಸ್ ಆಯಿತು ಟ್ರೈನ್ ಟಿಕೆಟು. ನೈಂಟಿ ರುಪೀಸ್ ಆಯಿತು. ಒಂದು ಸಿಕ್ಸ್ ಇರುತ್ತೆ ಅಂದ್ಕೊಂಡೆ, ನೋಡಿದ್ರೆ ರಶ್ಶು ಇಲ್ಲ. ಅದು ನೋಡಿದ್ರೆ ಚೆನ್ನಾಗೂ ಐತೆ, ತುಂಬ ಖಾಲಿ ಖಾಲಿಯಾಗೂ ಐತೆ. ಅದಕ್ಕೆ ನಾನು ಬಂದ್ಬಿಟ್ಟು ಪರವಾಗಿಲ್ಲ. ಇದು ಬಂದು ಇದು ಟ್ರೈನ್ ಬಂದ್ಬಿಟ್ಟು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಸ್ವಲ್ಪ ಬೆಸ್ಟಾಗಿ ಅನ್ಸುತ್ತೆ. ಬೆಳಗ್ಗೆ ಬಂದು ಬೆಳಗ್ಗೆನೂ ಬೆಸ್ಟು ಮತ್ತು ಇವಾಗೂ ಬೆಸ್ಟು. ಅಲ್ಲಿ ಅಲ್ಲೇ ರೈಲ್ವೆ ಸ್ಟೇಷನ್ ಹತ್ರ ಐತಲ್ಲ, ಅಲ್ಲೇ ರೈಲ್ವೆ ಸ್ಟೇಷನ್ ಬಂದ್ಬಿಟ್ಟು ಡಿಲ್ಲಿ ಅಲ್ಲೇ ರೈಲ್ವೆ ಸ್ಟೇಷನ್ ಹತ್ರ ಬಂದ್ಬಿಟ್ಟು ಅದು ಬಂದ್ಬಿಟ್ಟು ಎಲ್ಲ ಬುಕ್ಕಿಂಗೆ. ಅಲ್ಲಿ ಕೇಳಿದೆ ತ್ರೀ ತರ್ಟಿಗೆ ಒಂದು ಟ್ರೈನ್ ಇತ್ತು, ಅದು ಬಂದ್ಬಿಟ್ಟು ಬುಕ್ಕಿಂಗ್ ಅಂತ ಹೇಳಿದ್ರು. ಅದಕ್ಕೆ ಬಂದ್ಬಿಟ್ಟು ಬುಕ್ ಮಾಡೋಕ್ಕೆ ಎಷ್ಟೊತ್ತಿನಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಮೆಟ್ರೋ ಹಿಡ್ಕೊಂಡು ಮೆಟ್ರೋಯಿಂದ ಬಂದ್ಬಿಟ್ಟು ಈ ಕಡೆ ಬಂದಿದ್ದೀನಿ. ಅದಕ್ಕೆ ಇದು ಬಂದ್ಬಿಟ್ಟು ಈಗ ಬೇಗ ಬಂದ್ಬಿಟ್ಟಿದೆ, ಫೋರ್ ಓ ಕ್ಲಾಕ್ ಎಲ್ಲ ಬಂದ್ಬಿಟ್ಟಿದೆ ಟ್ರೈನು. ಫೋರ್ ಓ ಕ್ಲಾಕ್ ಬಂದಿದೆ, ಅದೇ ಫೈವ್ ತರ್ಟಿಗೆ ಎತ್ತೋದು ಟ್ರೈನು. ನೋಡಿ ಇದೆಲ್ಲ ಬಂದ್ಬಿಟ್ಟು ಫುಲ್ ಎಂಜಾಯ್ ಮಾಡ್ಬೋದು ಯಾತ್ರೆ ಇದೆ. ಎಲ್ಲ ಫುಲ್ಲು ಖಾಲಿ ಖಾಲಿನೇ ಇದೆ, ಎಲ್ಲ ಫುಲ್ ಎಂಜಾಯ್ ಮಾಡ್ಬೋದು. ಎಲ್ಲ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಎಲ್ಲ ಬಂದರೆ ಇದಂತೂ ಬೆಸ್ಟ್.
ನಾವು ಬಂದುಬಿಟ್ಟು ಬೆಂಗಳೂರು ಟು ಹರಿದ್ವಾರ್ಗೆ ಹೋಗ್ತಾಯಿದ್ವಿ. ಬನ್ನಿ ಇವಾಗ ಹೋಗೋಣ ಹರಿದ್ವಾರ್ಗೆ.
ಎಷ್ಟು ಖಾಲಿಯಾಗಿದೆ ಟ್ರೈನ್ ಅಂತ ಹೇಳ್ಬಿಟ್ಟು, ಫುಲ್ಲು ಖಾಲಿ ಟ್ರೈನೆಲ್ಲ.
ಟೋಲು ಎಂಟು ರಾಜ್ಯಗಳು ದಾಟ್ಕೊಂಡು ಲಾಸ್ಟಿಗೆ ನಾವು ಬಂದು ಸೇರಿರೋದು ಉತ್ತರಾಖಂಡಲ್ಲಿ ಹರಿದ್ವಾರ ಹತ್ರ ಬಂದುಬಿಟ್ಟು ಖಾಲಿ ಖಾಲಿಯಾಗಿ ಬಿದ್ದೈತೆ, ಪರವಾಗಿಲ್ಲ ಏನೋ ಹರಿದ್ವಾರ. ಇವಾಗ ಸೋನ್ ಪ್ರಯಾಗ್ಗೆ ಯಾವುದೇ ಬಸ್ ಫೆಸಿಲಿಟೀಸ್ ಇಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಒಂದೇ ಒಂದು ಐದು ಗಂಟೆಗೆ ಮಾತ್ರ ಇರೋದು. ಸ್ಟಾರ್ಟಿಂಗ್ ಐದು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಬಸ್ಗಳು ಸೋನ್ ಪ್ರಯಾಗ್ಗೆ. ಇವಾಗ ಬಂದ್ಬಿಟ್ಟು ಯಾವುದೇ ಬಸ್ಗಳು ಇಲ್ಲ. ಅದಕ್ಕೆ ಬಂದುಬಿಟ್ಟು ಬಂದ್ಬಿಟ್ಟು ಗಂಗಾ ನದಿ ಹತ್ರ ಬಂದ್ಬಿಟ್ಟು ಸ್ವಲ್ಪ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದು ನೋಡ್ಕೊಂಡು ಹೋಗ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಫ್ರೀ ಇದ್ದರೆ ಬಂದು ದರ್ಶನ ಮಾಡ್ಕೊಂಡು ಹೋಗಲಿ. ನೀವೇನಾದರೂ ರೂಮ್ ತೊಗೊಂಡಂಗಿದ್ರೆ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಇಲ್ಲಿ ರೂಮ್ ಬಂದುಬಿಟ್ಟು. ಆ ರೈಲ್ವೆ ಸ್ಟೇಷನ್ ಪಕ್ಕನೇ ತೊಗೊಂಡು, ಯಾಕಂದರೆ ರೂಮ್ ಬಂದ್ಬಿಟ್ಟು ಬಸ್ ಸ್ಟಾಪ್ ಹತ್ರನೇ ಇರುತ್ತಲ್ಲ, ಅದಕ್ಕೆ ವಾಕನ್ ಡಿಸ್ಟೆನ್ಸು. ಇವಾಗ ಬಂದ್ಬಿಟ್ಟು ನಾವು ಸೋನ್ ಪ್ರಯಾಗ್ ಹೋಗಕ್ಕೆ ಹೋಗ್ತಿದ್ದೀವಿ. ಇವಾಗ ಬಂದ್ಬಿಟ್ಟು ಟೈಮ್ ಬಂದುಬಿಟ್ಟು ಫೈವ್ ಓ ಕ್ಲಾಕ್ ಆಗ್ತಿದೆ. ಇವಾಗ ಬಂದು ಸೋನ್ ಪ್ರಯಾಗ್ ಹೋಗ್ತಾ ಇದ್ದೀವಿ. ಏನಂದರೆ ಬಸ್ಗಳು ಹುಡುಕ್ತಾ ಇದ್ದೀನಿ ಯಾವ ಕಡೆ ಇದೆ ಅಂತ ಹೇಳ್ಬಿಟ್ಟು. ಎಲ್ಲ ಬಸ್ಸು ಇಲ್ಲೇ ಇಲ್ಲೇ ಇರುತ್ತೆ. ಕೊನೆಗೂ ಬಸ್ ಸಿಕ್ಕೇ ಬಿಡ್ತು. ಬಸ್ಸಲ್ಲಿ ಕೂತ್ಕೊಂಡಿದ್ದೀನಿ. ಇವಾಗ ಸೀಟ್ ಕೊಟ್ಟರು ಡ್ರೈವರು, ಕೂತ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ ಬಸ್ಸಿಗೆ ಎಷ್ಟಾಗಿರುತ್ತೆ ಅಂತ ಹೇಳ್ಬಿಟ್ಟು. ಬಸ್ಸಿಗೆ ಬಂದುಬಿಟ್ಟು ಫೈವ್ ಫಿಫ್ಟಿ ರುಪೀಸ್ ಆಗಿದೆ. ಅದು ಆನ್ಲೈನಲ್ಲಿ ಬುಕ್ ಮಾಡ್ಕೊತೀವಿ ಅಂದರೆ ನಿಮ್ಮಿಷ್ಟ, ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಕೋಬೋದು. ಅದು ಬಂದುಬಿಟ್ಟು ಆನ್ಲೈನಲ್ಲಿ ತೌಸಂಡ್ ರುಪೀಸ್ ಏನೋ ಆಗುತ್ತೆ. ಫೈ ಒಂದು ಫೋರ್ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಅದು ನಿಮ್ಮಿಷ್ಟ. ಏನಾದರೂ ನೀವು ಬುಕ್ ಮಾಡ್ಕೊಳಂಗಿದ್ರೆ ಬುಕ್ ಮಾಡ್ಕೊಳ್ಳಿ, ಅದು ನಿಮ್ಮ ಚಾಯ್ಸು. ನೀವು ಬರೋಕ್ಕಿಂತ ಮುಂಚೆ ಏನಾದರೂ ಬುಕ್ ಮಾಡ್ಕೊತಿದ್ರೆ ಬುಕ್ ಮಾಡ್ಕೊಳ್ಳಿ. ಇವಾಗ ನಾವು ಬಂದ್ಬಿಟ್ಟು ಸೋನ್ ಪ್ರಯಾಗ್ ಹತ್ರ ಹೋಗ್ತಿದ್ದಲ್ಲ, ರೈಟ್ ಸೈಡಲ್ಲಿ ಕೂತ್ಕೊಳ್ಳಿ. ವ್ಯೂ ಪಾಯಿಂಟ್ ಮಾತ್ರ ಸೂಪರ್ ಆಗಿದೆ. ಸೋನ್ ಪ್ರಯಾಗ್ಗೆ ಸೂಪರಾಗಿ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ಬೋದು. ರೈಟ್ ಸೈಡಲ್ಲಿ ಕೂತ್ಕೊಂಡ್ರೆ ಮಾತ್ರ ವ್ಯೂ ಪಾಯಿಂಟ್ ಎಲ್ಲ. ಏನಾದರೂ ಬದ್ರಿನಾಥ್ಗೆ ಹೋಗ್ಬೇಕಂದ್ರೆ ಬದ್ರಿನಾಥಿಂದ ಇಲ್ಲೇ ಬಸ್ಸಸ್ಗಳು ಸಿಗುತ್ತೆ. ಬದ್ರಿನಾಥ್ಗೆ ಕೂಡ ಇಲ್ಲೇ ಬಸ್ಗಳು ಸಿಗುತ್ತೆ.
ಫ್ರೆಂಡ್ಸ್, ಇವಾಗ ನೋಡ್ತಾ ಇದ್ದೀರಲ್ಲ, ಇವ್ರು ಬಂದ್ಬಿಟ್ಟು ಮೇಲೆ ಹೋಗ್ಬಿಟ್ಟು ಕೆಳಗಡೆ ಬರೋಕ್ಕೆ ಎಷ್ಟಾಗತ್ತೆ ಅಂತ ಕೇಳ್ತಾ ಇದ್ದೀನಿ. ಇವ್ರಿಗೆ ಇದು ಅರ್ಥ ಆಗಲ್ಲ, ಕನ್ನಡ ಅರ್ಥ ಆಗಲ್ಲ, ಅದಕ್ಕೆ ಹಿಂದಿನಲ್ಲಿ ಕೇಳ್ತಾ ಇದ್ದೀನಿ. ಓ ಸುಮಾರು ನಾವು
मेरा नाम जयबहादुर है।
ಹಾಂ ದೈಬಾದು ಅಂತ ಹೆಸರು.
जयबहादुर।
ऊपर जाने नीचे आने के कितना
ऊपर जाने के नीचे आने बड़ा कुंटल का सवारी होता है तो उसको लगता है चौबीस पच्चीस हजार।
हाँ चौबीस पच्चीस हजार होता।
हाँ, सवारी देखिए, अप डाउन नीचे आने के ऊपर जाने के
वो नीचे आने के ऊपर आने के कि, कितना ओवर में जा, जाकर नीचे आता?
नीचे पाँच किलो नीचे है, पाँच किलो ऊपर।
और पाँच ओवर नीचे पाँच ओवर ऊपर ऐसा जाता।
हाँ हाँ, इसमें जाएगा तो थोड़ा पचास किलो होगा तो आठ हजार नौ हजार।
वो इसमें जाएगा ಇದು ಕಮ್ಮಿ ಓನ್ಲಿ ಐವತ್ತು ಕೆ ಜಿ ಮಾತ್ರ ಆಗತ್ತಂತೆ, ಸೆವೆಂಟಿ ಕೆ ಜಿಸ್ ಎಲ್ಲ ಆಗಲ್ಲ. ಅದಕ್ಕೆ
ಸ್ವಲ್ಪ ಮುಂದೆ ಹೋದ್ರೆ ಮಾತ್ರ ಸ್ವರ್ಗ, ಸ್ವರ್ಗ ಅಂದರೆ ಸ್ವರ್ಗ. ಯಾವ ಥರ ಇದೆ ಅಂತ ನೀವು ನೋಡ್ಬೋದು. ನಮಗಂತೂ ಇಲ್ಲಿಗೆ ಬರೋ ಅಷ್ಟಕ್ಕೆ ಕಾಲು ಕೈ ಎಲ್ಲ ನೋವು ಬಂದ್ಬಿಡ್ತದೆ. ಯಾಕಂದ್ರೆ ಮಾನ ಮರ್ಯಾದೆ ಹೋಗುತ್ತೆ ನನ್ನ ರೀಲಲ್ಲಿ. ಎಲ್ಲರೂ ಹೆಂಗೆ ನಡ್ಕೊಂಡು ಹೋಗ್ತಿದ್ದಾರೆ ನೋಡಿ, ಯಾವ ಥರ ಹೋಗ್ತಿದ್ದಾರೆ, ಎಲ್ಲರೂ ನಡ್ಕೊಂಡು ಹೋಗ್ತಿದ್ದಾರೆ ನೋಡಿ, ಯಾವ ಥರ ಇದ್ದಾರೆ, ಫುಲ್ ಎಲ್ಲ ನಡ್ಕೊಂಡು ಹೋಗ್ತಿದ್ದಾರೆ. ಅಲ್ಲಿರೋದು ನಮಗೆ ಸ್ವರ್ಗ ಮೇಲೆ ನೋಡಿ ಯಾವ ಥರ ಇದೆ. ಎಲ್ಲರೂ ಯಾವ ಥರ ನಡ್ಕೊಂಡು ಹೋಗ್ತಿದ್ದಾರೆ. ಇಲ್ಲ ನಡೆದಿಲ್ಲ ಅಂದರೆ ನಮ್ಮ ಮಾನ ಮರ್ಯಾದೆ ಹಿಂಗೆ ಹಿಂಗೆ ಹೋಗ್ಕೊಂಡು ಹಾಕೊಂಡು ನಡ್ಕೊಂಡು ಹೋಗ್ಲೇಬೇಕು. ಹೀಗೆ ವೆದರ್ ಮಾತ್ರ ಸೂಪರ್ ಆಗಿದೆ. ಆದರೆ ಇವರು ಕೈಯಲ್ಲಿ ಆಗ್ತಾನೆ ಇಲ್ಲ. ಎಲ್ಲಿ ಹಾಕಿದ್ದೀವಿ ನಡ್ಕಕ್ಕೆ.
கஷ்டமானது எதுவுமே கிடையாது, எல்லாமே கஷ்டம் இருக்க தான் செய்யும். பட் செம்மையாக இருக்குது.
ಅಣ್ಣ இந்த ರೋಡ್ மட்டும் ஒரு மாதிரி இருக்குது,
ஆச்சா
அந்த ರೋಡ್ மட்டும் ಮೇಲೆ ಸ್ಲಿಪ್ ಆಗೋ மாதிரி இருக்குது. ಮೇನ್ when ಮಾಡ್ತಿದ್ದು ಟ್ರಕ್ಕಿಂಗ್ ಈ ದೇವಸ್ಥಾನ ಹತ್ರ ಬಂದ್ಬಿಟ್ಟು
India is best.
ಇವಾಗ ನೀವು ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ವೆದರು ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಥ್ರಿಲ್ಲಿಂಗ್ ಆಗಿ ಇಲ್ಲಿಂದ ಬೇರೆ ಲೆವೆಲ್ ಇರುತ್ತೆ ವೆದರು ಯಾವ ಥರ ಇದೆ ನೋಡ್ತಾ ಇದ್ದೀರಾ. ಎಲ್ಲಿ ನೋಡಿದ್ರೆ ತುಂಬ ವಾಟರ್ ಫಾಲ್ಸು ಅದೆಲ್ಲ ತುಂಬ ಜಾಸ್ತಿ ಅದೇ ಕಾಣಿಸೋದು. ನೋಡ್ತಾ ಇದ್ದೀರಾ ಸ್ವಲ್ಪ ಜನ ಬಂದ್ಬಿಟ್ಟು ರೆಸ್ಟ್ ಮಾಡ್ತಾರೆ. ಇಲ್ಲಿ ಏನಾದರೂ ಊಟ ಗೀಟ ಏನಾದರೂ ಟೀ ಏನಾದರೂ ಕುಡಿಬೋದು ಇಲ್ಲಿ ಬಂದ್ಬಿಟ್ಟು. ಯಾಕಂದರೆ ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ಸ್ವಲ್ಪ ದೂರ ಬಂದಿದ್ದೀವಲ್ಲ ಅದಕ್ಕೆ ರೆಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅವರೆಲ್ಲ ಕೂತ್ಕೊಂಡಿದ್ದಾರೆ. ಅದು ತುಂಬ ಜನ ಕೂತ್ಕೊಂಡಿರ್ತಾರೆ, ಯಾಕಂದರೆ ಇಲ್ಲಿ ಕಾಲು ನೋವೆಲ್ಲ ಬಂದಿರುತ್ತಲ್ಲ ಅದಕ್ಕೆ ಕೂತ್ಕೊಂಡಿರ್ತಾರೆ.
ಇಬ್ಬರು ಬಂದ್ಬಿಟ್ಟು ಒಬ್ಬರು ಮಾತ್ರ ಬಂದೆ ನನ್ನ ಜೊತೆ, ಇವ್ರು ಮಾತ್ರ ಬಂದವ್ರೆ. ಇನ್ನೊಬ್ರು ಬಂದು ಸುಸ್ತಾಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಅಲ್ಲೇ ಇದ್ಬಿಟ್ಟಿದ್ದಾರೆ. ಅವ್ರ ಕೈಲಿ ನಡೆಯೋಕ್ಕಾಗ್ತಿಲ್ಲ, ಸ್ವಲ್ಪ ರೆಸ್ಟ್ ತೊಗೊಂಡ್ಬಿಟ್ಟು ಬರ್ತೀನಿ ಅಂತ ಹೇಳ್ತಿದ್ದಾರೆ. ಇವಾಗ
ಇವಾಗ ನೀವು ನೋಡ್ತಾ ಇದ್ದೀರಲ್ಲ ಏನು ವ್ಯೂ ಪಾಯಿಂಟ್ ಅಂತ ಹೇಳ್ಬಿಟ್ಟು. ಇವಾಗ ಬಂದ್ಬಿಟ್ಟು ಸ್ವಲ್ಪ ಮೇಲೆ ಹತ್ತಿದ್ದೀವಿ, ಅಂದರೆ ಸ್ವಲ್ಪ ಒಂದು ಸ್ವಲ್ಪ ದೂರ ಬಂದಿದ್ದೀವಿ. ಎಷ್ಟು ದೂರ ಅಂತ ನೋಡ್ತಾ ಇದ್ದೀರಲ್ಲ ನೀವು ನೋಡ್ತಾ ಇದ್ದೀರಲ್ಲ ಕುದುರೆ ಮೇಲೆ ಯಾವ ಥರ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ ಜನಗಳು. ಇವಾಗ ನೀವು ನೋಡ್ತಾ ಇದ್ದೀರಲ್ಲ ಕೇದಾರ್ನಾಥ್ಗೆ ಬಂದ್ಬಿಟ್ಟು ತರ್ಟೀನ್ ಪಾಯಿಂಟ್ ತ್ರೀ ಕಿಲೋಮೀಟರ್ ಇದೆ ಅಂತ ಹೇಳ್ಬಿಟ್ಟು, ತರ್ಟೀನ್ ಪಾಯಿಂಟ್ ಹಾಫ್ ಕಿಲೋಮೀಟರ್ ಇದೆ ಅಂತ ನೀವು ನೋಡಿದ್ರಲ್ಲ ಬೋರ್ಡಲ್ಲಿ. ಇವಾಗ ಬಂದ್ಬಿಟ್ಟು ಇನ್ನೂ ಸ್ವಲ್ಪ ದೂರನೇ ಬಂದಿರೋದು, ಇನ್ನೂ ನಡೀಬೇಕು, ಇನ್ನೂ ತರ್ಟೀನ್ ಕಿಲೋಮೀಟರ್ಸ್ ನಡ್ಕೊ ಬರಬೇಕು. ಇವಾಗ ಬಂದ್ಬಿಟ್ಟು ನಾವು ಹೋಗ್ತಾ ಇದ್ದಲ್ಲ ಮುಂದೆ ಬಂದ್ಬಿಟ್ಟು ಯಾವುದೋ ಚಿಕ್ಕ ದೇವಸ್ಥಾನ ಇದೆ ಅಂತ ಹೇಳ್ಬಿಟ್ಟು ಬಾಬಾ ಅಂತ ಹೇಳ್ಬಿಟ್ಟು, ಬಾಬಾ ಅದು ಬಂದ್ಬಿಟ್ಟು ಬಾಬಾ ಬಂದ್ಬಿಟ್ಟು ಅಲ್ಲಿ ತಪಸ್ಸು ಮಾಡ್ತಾ ಇದ್ದಾರಂತೆ ನೋಡಿ, ಅಲ್ಲಿ ಕೂತ್ಕೊಂಡಿದ್ದಾರೆ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ ಟೆಂಪಲ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಒಂದು ಸ್ವಲ್ಪ ದೂರ ಮೇಲೆ ಟೆಂಪಲ್ ಇರೋದು. ಈ ಟೆಂಪಲ್ ಬಂದ್ಬಿಟ್ಟು ಆ ಕಾಲದಲ್ಲಿ ಬಂದ್ಬಿಟ್ಟು ಅಘೋರಿಗಳೆಲ್ಲ ಇರ್ತಾರೆ, ಅವ್ರು ಬಂದ್ಬಿಟ್ಟು ತಪಸ್ ಮಾಡ್ತಾ ಇದ್ದಿದ್ದು ಜಾಗ ಬಂದ್ಬಿಟ್ಟು. ಅದಕ್ಕೆ ಅದಕ್ಕೆ ಬಂದ್ಬಿಟ್ಟು ಅಲ್ಲಿ ಒಂದು ದೇವಸ್ಥಾನ, ಚಿಕ್ಕ ದೇವಸ್ಥಾನ ಕಟ್ಟಿದ್ದಾರೆ. ಅಘೋರಿಗಳೆಲ್ಲ ಬಂದ್ಬಿಟ್ಟು ತಪಸ್ ಮಾಡ್ತಾ ಇರ್ತಾರಲ್ಲ ಅವ್ರದ್ದು ಅವ್ರ ಥರ ಅಂತ ಹೇಳ್ಬಿಟ್ಟು ದೇವಸ್ಥಾನ
ಆಗತ್ತೆ. ಅದೇ ಈ ಥರ ಇದೆ ಹತ್ತು ಬಿಡ್ಬೋದು ಮೇಲೆ. ಇದೇ ಕ್ಲೈಮೇಟ್ ಇದೆ, ಅಷ್ಟೊಂದು ಚಳಿ ಇಲ್ಲ ಏನಿಲ್ಲ, ನಾರ್ಮಲ್ ಆಗಿದೆ ಇವಾಗ ಮಾತ್ರ. ಈ ಥರ ಇದ್ದರೆ ಹತ್ತು ಬಿಡ್ಬೋದು. ಅವ್ರು ಬಂದ್ಬಿಟ್ಟು ಅಲ್ಲೇ ಡ್ರಾಪ್ ಆದರು, ಒಂದು ಕಿಲೋಮೀಟರ್ ಅಂತ ಒಂದು ಅಷ್ಟೇ. ಅವ್ರು ಪಂಜಾಬ್ ಅವರು ಅಷ್ಟೇ. ಇವ್ರು ಮಾತ್ರ ಬರ್ತಾ ಇದ್ದಾರೆ ನಮ್ಮ ಜೊತೆಗೆ,
தமிழ்நாடு மீனாட்சி அம்மன் டெம்பிள்.
ಇವ್ರು ಮಾತ್ರ ಬರ್ತಾ ಇದ್ದಾರೆ ನಮ್ಮ ಜೊತೆಗೆ. ಅವ್ರು ಮಾತ್ರ ರೆಸ್ಟ್ ತೊಗೊಂಡ್ಬಿಟ್ರೆ ಇವ್ರು ರೆಸ್ಟ್ ತೊಗೊಂಡಿಲ್ಲ, ಯಾಕಂದ್ರೆ ಬರ್ತಾ ಇದ್ದಾರೆ ನಾನ್ ಸ್ಟಾಪ್ ಆಗಿ ನನ್ನ ಜೊತೆನೇ ಬರ್ತಾ ಇದ್ದಾರೆ. ಇವಾಗ ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು, ಕಲ್ಲು ಫುಲ್ಲು ಕಲ್ಲುಗಳೇ ಇರೋದು ನೋಡಿ. ಈ ಥರ ಇದೆ ಕಲ್ಲು ಫುಲ್ಲು. ಈ ಥರದೆಲ್ಲ ಹತ್ಬೇಕು, ಸ್ಲಿಪ್ ಆದರೆ ಕೆಳಗಡೆ ಬಿಡ್ತೀವಿ. ಆಲ್ರೆಡಿ ನನಗೆ ಒಂಥರ ಸ್ಲಿಪ್ ಆಗಿದೆ, ಅದಕ್ಕೆ ನೋಡ್ಕೊಂಡು ಹೋಗ್ತಾ ಇರೋದು. ನಿಮಗೆ ತೋರಿಸ್ಬೇಕಂತಲೇ ಮಾಡ್ತಾ ಇರೋದು ವಿಡಿಯೋ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ದೀರಾ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಶೆಕೆ ಬೇರೆ ಆಗ್ತಾನೆ ಇಲ್ಲ ಫುಲ್. ಇಲ್ಲಿ ಒಂದೊಂದು ಜಾಗದಲ್ಲಿ ಒಂದೊಂದು ಕಲ್ಲಿದ್ದಂಗೆ ಐತೆ ಫುಲ್. ಎಲ್ಲ ಸುಸ್ತಾಗ್ಬಿಟ್ಟು ಕೂತ್ಕೊಂಡವ್ರೆ, ಎಲ್ಲ ಸುಸ್ತಾಗ್ಬಿಟ್ಟು ಕೂತ್ಕೊಂಡವ್ರೆ ನೋಡಿ ಯಾವ ಥರ ಕೂತ್ಕೊಂಡವ್ರೆ ಅಂತ. ಇವಾಗ ನಾವು ಇಲ್ಲಿ ಹೋಗ್ತಾ ಇದ್ದೀವಿ, ಫುಲ್ಲು ಕಲ್ಲು ಎಲ್ಲ ಇರುತ್ತೆ.
ನೋಡ್ತಾ ಇದ್ದೀರಾ, ಸ್ಲಿಪ್ ಆದರೆ ಅಷ್ಟೇ ಫುಲ್ಲು ಯಾವ ಥರ ಇದೆ ನೋಡಿಸ್ತೀನಿ ನೋಡಿ ಮುಂದೆಯಿಂದ. ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಇದ್ರ ಮೇಲೆ ಹೋಗ್ತಾ ಇರೋದು ನಾವು. ಸ್ಲಿಪ್ ಆದರೆ ಸ್ಲಿಪ್ ಆದರೆ ಎಲ್ಲಿ ಹೋಗ್ತೀವಿ ಅಂದರೆ ಅಲ್ಲಿ ಕಾಣಿಸ್ತಿಲ್ಲ, ಅಲ್ಲಿ ಹೋಗ್ ಇಲ್ಲಿ ಹೋಗ್ತೀವಿ. ಸ್ಲಿಪ್ ಆದರೆ ಅಲ್ಲಿ ಹೋಗಿ ಬೀಳ್ತೀವಿ, ಆ ಥರ ಇರೋದು ಈ ಪ್ಲೇಸ್ ನೋಡಿ.
तो तुम मेरा पैसा कब देगा ये बताओ।
ಫುಲ್ಲು ಎಲ್ಲ ಕಲ್ಲು. ಹಂಗೆ ನೋಡ್ತಾ ತೋರಿಸ್ತಾ ಬರ್ತೀನಿ ಬನ್ನಿ ಯಾವ ಥರ ಅಂತ ಹೇಳ್ಬಿಟ್ಟು. ಸರಿ ಜಾಬ್ ಆಗ್ತಿಲ್ಲ ಅವ್ರ ಕೈಲಿ. ಬಟ್ ಇಲ್ಲೊಂದು ದಾರಿ ಐತೆ, ಈ ದಾರಿನಲ್ಲಿ ಹೋಗೋ ನೋಡೋಣ. ನೋಡಿ ಇಲ್ಲಿ ನಡ್ಕೊಂಡು ಹೋಗೋಕ್ಕೆ ಕಷ್ಟ ಅಂದರೆ ಫೋನಲ್ಲಿ ವಿಡಿಯೋ ಬೇರೆ ಮಾಡ್ತಿದ್ದೀನಿ ನೋಡಿ. ನೋಡ್ತಾ ಇದ್ದೀರಲ್ಲ ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ ಅಂತ. ಇಲ್ಲಿಂದ ನೋಡಿ ಯಾವ ಥರ ಇದೆ. ಈ ಥರ ಸಪೋರ್ಟ್ ಏನೂ ಇರಲ್ಲ, ಹಂಗೆ ಹೋಗ್ಬೇಕು, ಸ್ವಲ್ಪ ಕಷ್ಟನೇ, ಏನು ಮಾಡೋದು. ನೋಡ್ತಾ ಇದ್ದೀರ ನೋಡಿ ಕಲ್ಲು ಥರ ಇದೆ ಅಂತ ಹೇಳ್ಬಿಟ್ಟು ನಾನು ಅರ್ಧ ಥರ ಇದು ಬಂದ್ಬಿಟ್ಟಿದ್ದೀನಿ, ನಾನು ಸ್ವಲ್ಪ ದೂರ ಇದೆ ಅಷ್ಟೇ. ಇನ್ನೇನು ಸ್ನೋ ಹತ್ರ ಹೋಗ್ತಾ ಇದ್ದೀವಿ, ಸ್ನೋ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿಂದ ನೋಡಿ ಯಾವ ಥರ ಇದೆ ಅಂತ ಕಾಣಿಸುತ್ತಾ? ಫುಲ್ಲು ಕಲ್ಲು ನೋಡ್ಕೊಂಡು ಹತ್ಬೇಕು. ಮುಂದೆ ಫೋನ್ ನೋಡ್ಕೊಂಡು ಹತ್ತಿದ್ರೆ ಇನ್ನು ಕೆಳಗಡೆನೆ ಡೈರೆಕ್ಟ್. ಮುಂದೆ ನೋಡ್ಕೊಂಡು ಹತ್ಬೇಕು. ಆಗ್ತಿಲ್ಲ ಆಗ್ತಿಲ್ಲ ಕಣ್ಲಯ್ಯ, ಆಗ್ತಿಲ್ಲ. ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಅದೇ ಹಿಂಗೆ ಟ್ರೆಕ್ಕಿಂಗ್ ತೋರಿಸ್ತೀನಂತ ತೋರಿಸ್ತಾ ಇರೋದು. ಮುಂದೆ ಆ ಥರ ಈ ಥರ ಇದೆ ಮುಂದೆ ನೋಡಿದ್ರಲ್ಲ, ಮೇಲೆ ಹೆಲಿಕಾಪ್ಟರ್ ಬೇರೆ ಹೋಗ್ತಿದೆ. ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನೋಡಿ. ಇವ್ರು ಎತ್ಕೊಂಡು ಬೇರೆ ಇದೇ ದಾರಿನಲ್ಲಿ ಬರ್ತಾವೆ, ತುಂಬ ಕಷ್ಟ ಬಿದ್ದು.
ಇವಾಗ ನಾವು ನೋಡ್ತಾ ಇದ್ದೀರಲ್ಲ, ಇವಾಗ ಶಾರ್ಟ್ ಕಟ್ಟಲ್ಲಿ ಬಂದ್ಬಿಟ್ಟು ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿಂದ ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ ವ್ಯೂ ಪಾಯಿಂಟ್ ಅಂತ ಕಾಣಿಸ್ತಿದೆ ನೋಡಿ ನಿಮಗೆ. ಇವಾಗ ಬಂದ್ಬಿಟ್ಟು ಅಲ್ಲಿಂದ ಬಂದ್ಬಿಟ್ಟು ನಾವು ನಡ್ಕೊಂಡು ಬಂದಿದ್ದು ಅದು ಯಾವ ಥರ ಇದೆ ಅಂತ ನೋಡ್ತಾ ಇದ್ದೀರಲ್ಲ, ಅಲ್ಲಿಂದ ನಾವು ನಡ್ಕೊಂಡು ಶಾರ್ಟ್ ಕಟ್ಟಲ್ಲಿ ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು ಈ ಥರ ರೋಡಲ್ಲಿ ನಾವು ಬಂದಿರೋದು. ಅದು ನೋಡಿ ಯಾವ ಥರ ಸುತ್ಕೊಂಡು ಹೋಗ್ಬೇಕಂದ್ರೆ ಆ ಥರ ಸುತ್ಕೊಂಡು ಹೋಗ್ಬೇಕು, ತುಂಬ ಲಾಂಗ್ ಅನ್ಸುತ್ತೆ ಅದು. ಯಾಕಂದರೆ ಕುದುರೆಗಳೆಲ್ಲ ಇದ್ರ ಮೇಲೆ ಬರೋಕ್ಕಾಗಲ್ಲ, ಅದಕ್ಕೆ ಬಂದ್ಬಿಟ್ಟು ಅದು ಲಾಂಗಲ್ಲಿ ಹೋಗ್ತಾ ಇರೋದು. ಇದು ಶಾರ್ಟ್ ಕಟ್ ನಾವು ನಡ್ಕೊಂಡು ಬರ್ಬೋದು ಅಂತ ಹೇಳ್ಬಿಟ್ಟು ಇದ್ರಲ್ಲಿ ಬರ್ತಾ ಇರೋದು. ಇವಾಗ ನೋಡ್ತಾ ಇದ್ದೀರಲ್ಲ ಫುಟ್ ಪ್ರಿಂಟ್ಸ್ ಎಲ್ಲ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಹಾರ್ಸ್ದು ಇಷ್ಟೊಂದು ಕಷ್ಟ ಇರುತ್ತೆ. ಫುಟ್ ಪ್ರಿಂಟ್ಸ್ ಎಲ್ಲ ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಯಾವ ಥರ ಜಾಗಗಳೆಲ್ಲ ಹೆಂಗಿದೆ ಅಂತ ನೋಡ್ತಾ ಇದ್ದೀವಿ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಈ ನಾನು ಬಂದ್ಬಿಟ್ಟು ಸ್ಟೇಟಸಲ್ಲೆಲ್ಲ ನೋಡ್ತಾ ಇದ್ದೆ, ಕೇದಾರ್ನಾಥ್ ಬಂದ್ಬಿಟ್ಟು ಎಲ್ಲರೂ ಹಾಕ್ತಿದ್ರು ತುಂಬ ಬಂದ್ಬಿಟ್ಟು. ಅದಕ್ಕೆ ಒಂದ್ಕಿತ ಹೋಗಿ ನೋಡೋಣ ಅಂತ ಹೋಗಿ ನೋಡ್ತಾ ಇದ್ದೀನಿ. ಬಟ್ ನೋಡ್ತಾ ಇದ್ರೆ ಎಲ್ಲ ಎಷ್ಟೊಂದು ಕಷ್ಟ ಆಗ್ತಿದೆ ಅಂದರೆ ನಿಜವಾಗ್ಲೂ ನಾನು ಮನಸ್ಸು ನೋಡಿಲ್ಲ ಇಷ್ಟು ಕಷ್ಟ ಆಗುತ್ತೆ ದೇವಸ್ಥಾನ ಅಂತ ಹೇಳ್ಬಿಟ್ಟು. ತುಂಬ ಅಂತೂ ಕ ತುಂಬ ಕಷ್ಟ ಆಗ್ತಿದೆ. ನೋಡ್ತಾ ಇದ್ದಾರೆ ಯಾವ ಥರ ಕಷ್ಟ ಇದೆ ಅಂತ ಹೇಳ್ಬಿಟ್ಟು ತುಂಬ ಕಷ್ಟ ಆಗ್ತಿದೆ. ಯಾಕಂದರೆ ಅಲ್ಲಿಂದ ಸ್ಲಿಪ್ ಆದ್ರೇನು ಮಿಸ್ ಆದ್ರೇನು ಸ್ವಲ್ಪ ಹುಷಾರಾಗಿ ಹೋಗಬೇಕು. ಯಾವ ಥರ ಇದೆ ಅಂತ ನೋಡ್ತಾ ಇದ್ದಾರೆ ಗಿಡಗಳೆಲ್ಲ ಹಿಂದ್ಗಡೆ ನೋಡಿ ಯಾವ ಥರ ಇದೆ ಅಂತ. ಅಲ್ಲಿಂದ ಕೆಳಗಡೆ ಬಿದ್ದರೆ ಏನಾಗುತ್ತೆ ನೀವು ಒಂದ್ಕಿತ ಯೋಚನೆ ಮಾಡ್ಬೋದಲ್ಲ. ಇಷ್ಟು ಕಷ್ಟ ಇದ್ರೇನು ಅಷ್ಟು ದೊಡ್ಡ ದೇವಸ್ಥಾನದಲ್ಲಿ ಎಷ್ಟೊಂದು ಭಕ್ತರು ಬರ್ತಾರಂದರೆ ತುಂಬ ನೀವು ಯೋಚನೆ ಮಾಡಿ ನೋಡ್ಬೋದು ಯಾವ ಥರ ಇರ್ಬೋದು ಈ ಕೇದಾರ್ನಾಥ್ ಯಾತ್ರೆ ಬಂದುಬಿಟ್ಟು. ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಅದು ಬಂದ್ಬಿಟ್ಟು ತುಂಬ ಕುದುರೆಗಳ ಮೇಲೆ ಎಲ್ಲ ಬರ್ತಾರಲ್ಲ, ಅದಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಕೇದಾರ್ನಾಥ್.
ಹತ್ರ ಆಗುತ್ತೆ. ಅಲ್ದು ಬಂದ್ಬಿಟ್ಟು ಒಂದು ಎರಡು ಕಿಲೋಮೀಟ್ರ್ ಎಕ್ಸ್ಟ್ರಾ ಆಗುತ್ತೆ, ಇದೊಂದು ಎರಡು ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ. ಯಾಕಂದರೆ ಇದು ಬೈ ವಾಕ್ ಆ್ಯಂಡ್ ಡಿಸ್ಟರ್ಬೆನ್ಸ್ ಹೋಗ್ಬೋದು. ಅದು ಬಂದ್ಬಿಟ್ಟು ಹಾರ್ಸ್ ಎಲ್ಲ ಬರೋಕ್ಕಾಗಲ್ಲ, ಎತ್ಕೊಂಡೆಲ್ಲ ಬರೋಕ್ಕಾಗಲ್ಲ, ಯಾವುದೋ ಒಂದು ಸ್ಲಿಪ್ ಆಗುತ್ತೆ. ಎಲ್ಲ ನೋಡಿ ನೀರು ಯಾವ ಥರ ಬರ್ತಿದೆ ಅಂತ, ನೀರು ಎಲ್ಲಿಂದ ಬರ್ತಿದೆ ಅಂತ ನೋಡಿ ನೋಡಿ ತೋರಿಸ್ತೀನಿ ನೀರು. ನೋಡಿ ನೀರು ಬಂದ್ಬಿಟ್ಟು ಯಾವ ಥರ ಬರ್ತಿದೆ ಅಂತ. ನೀರು ಇಲ್ಲಿಂದ ಬರ್ತೈತೆ ನೋಡಿ, ಇಲ್ಲಿಂದ ನೀರು, ಇಲ್ಲಿಂದ ನೀರು ಬರ್ತಾಯಿದೆ ನೋಡಿ. ಇಲ್ಲಿಂದ ನೀರು ಬಂದು ನೋಡಿ ಹಂಗೆ ಕೆಳಗಡೆ ಕೆಳಗಡೆ ಹೋಗುತ್ತೆ ನೋಡಿ, ಕೆಳಗಡೆ ಹೋಗ್ತಿದೆ, ಕೆಳಗಡೆ ಹೋಗುತ್ತೆ. ಕೆಳಗಡೆ ಹೋಗಿ ನೋಡಿ ಈ ದಾರಿನಲ್ಲಿ ಹೋಗೋದು, ಈ ದಾರಿನಲ್ಲಿ ಹೋಗೋದು ನೋಡಿ ಹತ್ರ ಇದೆ ಹಿಂದೆ ಅಂತ ಹೇಳ್ಬಿಟ್ಟು. ಅದೇ ಸ್ವಲ್ಪ ಕಷ್ಟ ಅನ್ಸ್ಬೋದು ಇದು. ಅದೇ ಹೋಗ್ತಾ ಇದ್ದೀವಿ, ನೋಡ್ಬೋದು. ಯಾರೂ ಇಲ್ಲ ಜನ, ಅಷ್ಟೊಂದು ಜನ ಯಾರೂ ಇಲ್ಲ, ಬರ್ತಿಲ್ಲ. ಒಂದು ಒಬ್ಬರು ಇಬ್ಬರು ಅಷ್ಟೇ ಬರ್ತಿರೋದು, ನಾವೇ ಜಾಸ್ತಿ ಜನ ಬರ್ತಿರೋದು, ಒಬ್ಬರು ಇಬ್ಬರು ಅಷ್ಟೇ ಇರೋದು ಇಲ್ಲಿ, ಮಿಕ್ಕಿದವರೆಲ್ಲ ಕಮ್ಮಿನೇ. ಅಲ್ಲಿ ಒಬ್ಬನು ಮತ್ತು ಇನ್ನೂ ಒಬ್ಬರು ಮುಂದೆ ನೋಡಿ, ಮುಂದೆ ಇನ್ನೊಬ್ರು ಬರ್ತಾ ಇದ್ದಾರೆ ಅಷ್ಟೇ. ಮುಂದೆ ಮುಂದೆ ಒಬ್ರು ಹೋಗ್ತಾ ಇದ್ದಾರೆ, ಇವರು ಒಬ್ಬರು ಟ್ರಾ ಮುಗಿಸ್ಕೊಂಡು ಬರ್ತಾ ಇದ್ದಾರೆ ಟ್ರೆಕ್ಕಿಂಗು, ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಇವರು ಬರ್ತಾ ಇದ್ದಾರೆ. ಹಾಂ, ನಮಗಂತೂ ಸುಸ್ತಾಗ್ತಾನೆ ಇದೆ, ಹೋಗೋಕ್ಕಾಗ್ತಾನೆ ಇಲ್ಲ, ಇಲ್ಲ ಏನು ಮಾಡೋದು ನೋಡಿ. ಆ ವಾಟರ್ ಫಾಲ್ಸ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಅಲ್ಲಿ ನೋಡ್ತಾ ಇದ್ದೀರಲ್ಲ, ಆ ನೀರು ಯಾವ ಥರ ಬರ್ತಿದೆ ಅಂತ ಅಲ್ಲಿ ಚೆನ್ನಾಗೈತೆ. ಅಂದರೆ ಇಲ್ಲಿ ಏನಂದರೆ ನನಗೆ ಲಕ್ಕು, ಮಳೆ ಒಂದು ಬಂದಿಲ್ಲ, ಮಳೆ ಒಂದು ಬಂದಿಲ್ಲ ಅಷ್ಟೇ. ಬೆಳಿಗ್ಗೆಯಿಂದ ಹಿಂಗೆ ಐತೆ ಕ್ಲೈಮೇಟ್ ಮಾತ್ರ, ಬಿಸಿಲು ಸೂಪರಾಗೈತೆ. ನಿನ್ನೆ ಅಂತ ಬೆಳಿಗ್ಗೆ ಬಂತು ಮಳೆ, ಅಂದರೆ ನಾಳೆ ನಿನ್ನೆ ನಿನ್ನೆ ಬಂದಿದ್ದೆ ನೈಟೆಲ್ಲ, ನೈಟ್ ಬಂದ್ಬಿಟ್ಟು ಮಳೆ ಒಂದು ಸ್ವಲ್ಪ ಬಂತು ಅಷ್ಟೇ, ಮಳೆ ಬಂತು ಆಮೇಲೆ ನಿಂತ್ಕೊಬಿಡ್ತು. ಬೆಳಿಗ್ಗೆ ಬಂದ್ಬಿಟ್ಟು ಫುಲ್ಲು ಚಳಿ ಅಂದರೆ ಚಳಿ ಇತ್ತು. ಇವಾಗ ಬಂದ್ಬಿಟ್ಟು
ನೀವು ನೋಡ್ತಾ ಇದ್ರಲ್ಲ ಈ ರೋಡಲ್ಲಂತೂ ನಿಜವಾಗ್ಲೂ ನಡ್ಕೊಂಡು ಹೋಗೋದಂತೂ ತುಂಬ ಕಷ್ಟನೇ ಕಷ್ಟ. ಯಾಕಂದರೆ ಮುಂದೆ ನೋಡ್ತಾ ಇರೋ ರೋಡು ಬಂದ್ಬಿಟ್ಟು ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ, ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಯಾವ ಥರ ಕಲ್ಲುಗಳೆಲ್ಲ ಇದೆ ನೋಡ್ತಾ ಇದ್ದಾರೆ, ಯಾವ ಕಡೆ ಕಾಲಿಗೆ ಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಸ್ಲಿಪ್ ಆದರೆ ಅಷ್ಟೇ ಗೋವಿಂದ ಗೋವಿಂದನೇ. ನೋಡ್ತಾ ಇದ್ದಾರಲ್ಲ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇವಾಗ ಅದ್ರ ಮೇಲೆ ಹೋಗ್ತಿರೋದು ಆ ಥರ ಕಲ್ಲುಗಳೆಲ್ಲ ದಾಟ್ಕೊಂಡು ಇವಾಗ ಕೇದಾರ್ನಾಥ್ ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡಬೇಕಾಗತ್ತೆ. ಯಾಕಂದರೆ ಕುದುರೆಗಳೆಲ್ಲ ಬಂದ್ಬಿಟ್ಟು ಇಲ್ಲೇ ಲಾಸ್ಟ್ ಮಾಡ್ತಾರೆ, ಯಾಕಂದರೆ ಒಳಗಡೆ ಬಿಡಲ್ಲ ಒನ್ ಕಿಲೋಮೀಟರ್. ಯಾಕಂದರೆ ಇಲ್ಲಿಂದ ನಾವೇ ನಡ್ಕೊಂಡು ಹೋಗ್ಬೇಕಾಗತ್ತೆ ಒನ್ ಕಿಲೋಮೀಟರು. ಇಲ್ಲಿ ಬಂದ್ಬಿಟ್ಟು ಕುದುರೆಗಳೆಲ್ಲ ಇಲ್ಲೇ ಸ್ಟಾಪ್ ಆಗುತ್ತೆ. ಇಲ್ಲಿಂದ ಬಂದ್ಬಿಟ್ಟು ಎಲ್ಲಿ ಎಷ್ಟು ಎಲ್ಲರೂ ನಡ್ಕೊಂಡು ಹೋಗ್ಬೇಕಾಗತ್ತೆ.
ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಬ್ಯಾಸ್ಕೆಟು. ಬ್ಯಾಸ್ಕೆಟಲ್ಲಿ ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ದೇವಸ್ಥಾನ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಬಿಡ್ತಾರೆ, ದೇವಸ್ಥಾನ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಬಿಡ್ತಾರೆ. ಇಲ್ಲಿಂದನೂ ಇದೆ ಬ್ಯಾಸ್ಕೆಟು. ಅಲ್ಲಿ ದೇವಸ್ಥಾನಕ್ಕಿಂತ ಸ್ವಲ್ಪ ಒಂದು ನಾಲ್ಕು ಹೆಜ್ಜೆ ಇರುತ್ತೆ ಅಷ್ಟೇ, ಅಲ್ಲಿ ಕರ್ಕೊಂಡು ಹೋಗ್ಬಿಡ್ತಾ ಇದ್ದಾರೆ. ನನ್ಗೆ ಗೊತ್ತಿರೋರು ನೋಡ್ತಾ ಇದ್ದೀರಲ್ಲ, ಅವ್ರು ಬಂದ್ಬಿಟ್ಟು ಹೋಗ್ತಾ ಇದ್ದಾರೆ. ಫೋರ್ ಹಂಡ್ರೆಡ್ ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ, ಫೋರ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಒಬ್ಬ ಒನ್ ಪರ್ಸನ್ಗೆ ಫೋರ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಅಲ್ಲಿಂದ ಬಂದ್ಬಿಟ್ಟು ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ದೇವಸ್ಥಾನ ಹತ್ರ ಬಿಡ್ತಾರೆ. ನೀವೇನಾದರೂ ಫುಲ್ಲು ಸುಸ್ತಾಗಿದ್ರೆ ಇನ್ನೊಂದು ಆಪ್ಷನು ಇದೆ, ಏನಂದರೆ ಇಲ್ಲೇ ನಾವು ಟೆಂಟ್ ಸ್ಟೇ ಮಾಡ್ಬೋದು. ದೇವಸ್ಥಾನಕ್ಕಿಂತ ಒಂದು ಕಿಲೋಮೀಟರ್ ದೂರದಲ್ಲಿ ಇದೆಯಲ್ಲ ಟೆಂಟ್ ಸ್ಟೇ, ಇಲ್ಲೇ ಟೆಂಟ್ ಸ್ಟೇ ಮಾಡಿಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಇಲ್ಲಿ ಟೆಂಟ್ ಸ್ಟೇಗೆ. ಇಲ್ಲಿ ಸ್ಟೇ ಮಾಡ್ಕೊಂಡು ಊಟ ಗೀಟ ಎಲ್ಲ ಮಾಡ್ಕೊಂಡು ಬೇಕಂದರೆ ನಾಳೆ ಬೇಕಂದರೆ ನೋಡ್ಕೊಂಡು ಬರ್ಬೋದು, ಯಾಕಂದರೆ ಲೇಟ್ ಆಗುತ್ತಲ್ಲ ಬರೋದಕ್ಕೆ. ಅದಕ್ಕೆ ಇವಾಗ ಬಂದ್ಬಿಟ್ಟು ನಾನು ಏನಿದೆ ಬೇಗನೆ ಬಂದಿದ್ದೀನಲ್ಲ, ಅದಕ್ಕೆ ಬಂದ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ. ನೋಡ್ತಾ ಇರೋ ದೇವಸ್ಥಾನ ಅಲ್ಲಿ ಇದೆ ಅಂತ. ಇವಾಗ ಆರತಿ ನೋಡ್ಕೊಂಡು ಹೋಗೋಣ ಅಂತ ಬರ್ತಾಯಿದ್ದೀನಿ, ಯಾಕಂದರೆ ಆದಷ್ಟು ಬೇಗ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇರೋದು. ನೋಡ್ತಾ ಇರೋ, ಯಾಕಂದರೆ ತುಂಬ ಸುಸ್ತು ಬೇರೆ ಆಗ್ತಿದೆಯಲ್ಲ, ಊಟ ಮಾಡ್ಕೊಂಡು ಫಸ್ಟ್ ದೇವರ ದರ್ಶನ ಮಾಡ್ಕೊಂಡು ಆಮೇಲೆ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋಗ್ತಾ. ಇಲ್ಲಿ ನೋಡ್ತಿದ್ದೀರ ಊಟ ಪ್ರೈಸಸ್ ಎಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ. ಏನಂದರೆ ಇಲ್ಲಿ ಬಂದ್ಬಿಟ್ಟು ಎಕ್ಸ್ಪೋರ್ಟಿಂಗ್ ತುಂಬ ಕಷ್ಟ ಅಲ್ಲ ಮಾಡೋದಕ್ಕೆ, ಮೇಲೆ ಬಂದ್ಬಿಟ್ಟು ಎಕ್ಸ್ಪೋರ್ಟಿಂಗ್ ಜಾಸ್ತಿ ಕಷ್ಟ ಅಲ್ಲ, ಅದಕ್ಕೆ ಮಾಡೋದಕ್ಕೆ ತುಂಬ ಪ್ರೈಸಸ್ ಜಾಸ್ತಿ ಇರುತ್ತೆ. ಒಂದು ವಾಟರ್ ಬಾಟಲ್ ಬಂದ್ಬಿಟ್ಟು ಫಿಫ್ಟಿ ರುಪೀಸ್ ಆ ಥರ ಕಾಸ್ಟ್ ಇರುತ್ತೆ. ಯಾಕಂದರೆ ತುಂಬ ಎಕ್ಸ್ಪೋರ್ಟಿಂಗ್ ಮಾಡೋದಕ್ಕೆ ಇಲ್ಲಿ ಬಂದ್ಬಿಟ್ಟು ತುಂಬ ಕಷ್ಟ ಅಲ್ಲ, ಅದಕ್ಕೆ ತುಂಬ ಪ್ರೈಸಸ್ ಜಾಸ್ತಿ ಇರ್ಬೋದು. ಅದಕ್ಕೆ ನೋಡಿಕೊಂಡು ಹುಷಾರಾಗಿ ಖರ್ಚು ಮಾಡ್ಕೊಂಡು ಬನ್ನಿ. ನೀವು ನೋಡೋದು ಇವಾಗ ಬಂದ್ಬಿಟ್ಟು ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಬಂದ್ಬಿಟ್ಟು ಮಳೆ ಬರ್ತಾಯಿದೆ, ಯಾಕಂತ ಗೊತ್ತಿಲ್ಲ. ನಾನು ನೋಡ್ಬೇಕಂತ ಅನ್ಕೊಂಡಿದ್ದೆ ತಾನೆ, ದೇವ್ರನ್ನ ಬೇಗ ಹೋಗಿ ನೋಡ್ಕೊ ಬಂದ್ಬಿಡೋಣ ಅಂತ ಅನ್ಕೊತಾ ಇದ್ದೆ. ಇವಾಗ ನೋಡ್ತಾ ಇದ್ದಾರಲ್ಲ ನೀವು, ಮಳೆ ಯಾವ ಥರ ಬರ್ತಾಯಿದೆ ಅಂತ ಹೇಳ್ಬಿಟ್ಟು. ಮಳೆ ಬಂದ್ಬಿಟ್ಟು ಹನಿ ಹನಿ ಬೀಳ್ತಾ ಇದೆ. ಬಟ್ ಕನ್ಸ್ಟ್ರಕ್ಷನ್ಸ್ ಬೇರೆ ನಡೀತಿದೆ ಪಕ್ಕದಲ್ಲಿ ಬಂದ್ಬಿಟ್ಟು. ಕೇದಾರ್ನಾಥ್ ಕೇದಾರ್ನಾಥ್ ಹತ್ರ ಬಂದ್ಬಿಟ್ಟು ತುಂಬ ಕನ್ಸ್ಟ್ರಕ್ಷನ್ಸ್ ನಡೀತಿದೆ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. Thank you. ನಮಸ್ಕಾರ ದೇವರು. ಇವತ್ತು ನಾವು ಎಲ್ಲಿದ್ದು ಅಂದರೆ ಕೇದಾರ್ನಾಥ್ ಯಾತ್ರದಲ್ಲಿರೋದು. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Kishore ACHYUT ಚಾನಲ್ ಚಾನಲ್ನ ಮರೀತೀರಾ. ಇವಾಗ ಬಂದು ಕೇದಾರ್ನಾಥ್ ಯಾತ್ರೆ ಬರೋದು ಅಂತ ಹೇಳ್ಬಿಟ್ಟು ಇಪ್ಪತ್ತೆರಡು ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಮಾಡಿಕೊಂಡು ಕುದುರೆಗಳ ಮೇಲೆ, ಸವಾರಿಗಳ ಮೇಲೆ, ಎಷ್ಟೊಂದು ಪಲ್ಲಕ್ಕಿನ ಮೇಲೆ ಟ್ರೆಕ್ಕಿಂಗ್ ಮಾಡಿಕೊಂಡು ಎಷ್ಟು ದಿವಸ ಆಗುತ್ತೆ ಅಂದರೆ ಆಕ್ಸಿಜನ್ ಲೆವೆಲೆಲ್ಲ ಮೇಲೆ ಬರೋಷ್ಟೊತ್ತು ಕಮ್ಮಿ ಆಗಿರುತ್ತೆ. ಅಷ್ಟೊಂದೆಲ್ಲ ಕಷ್ಟ ಬಿದ್ಕೊಂಡು ಈ ಕೇದಾರ್ನಾಥ್ ಯಾತ್ರೆ ನೋಡೋದಕ್ಕೆ ಸುಮಾರು ಜನ ಬರ್ತಾರೆ. ಈ ಕೇದಾರ್ನಾಥ್ ಬಂದುಬಿಟ್ಟು ವರ್ಷದಲ್ಲಿ ಬರೀ ಆರೇ ತಿಂಗಳು ಮಾತ್ರ ತೆಗೆದಿರುತ್ತೆ, ಇನ್ನು ಆರು ತಿಂಗಳು ಬಂದುಬಿಟ್ಟು ಸ್ನೋದಲ್ಲಿ ಮುಚ್ಚಿರುತ್ತೆ. ಯಾಕಂದ್ರೆ ಅಂದರೆ ಸ್ನೋದಲ್ಲಿ ಮುಚ್ಚಿರೋದು ಆಕ್ಸಿಜನ್ ಲೆವೆಲೆಲ್ಲ ಡೌನ್ ಆಗೋದ್ರಿಂದ, ಅದಕ್ಕಂತಲೇ ಮಳೆ ಬಂದಾಗೆಲ್ಲ ಫುಲ್ ಕೇದಾರ್ನಾಥ್ ಎಲ್ಲ ಸ್ನೋದಲ್ಲಿ ಮುಚ್ಚಿರುತ್ತೆ. ಕೇದಾರ್ನಾಥ್, ಬದ್ರಿನಾಥ್, ಯಮುನೋತ್ರಿ, ಗಂಗೋತ್ರಿ ಎಲ್ಲ ಒಂದು ಚಾರ್ಧಾಮು. ಈ ಕೇದಾರ್ನಾಥಲ್ಲಿ ಕೇದಾರ್ನಾಥ್, ಬದ್ರಿನಾಥ್ ಮಾತ್ರ ನಾನು ಎಕ್ಸ್ಪ್ಲೋರ್ ಮಾಡ್ತೀನಿ ಈ ವಿಡಿಯೋದಲ್ಲಿ ಬಂದುಬಿಟ್ಟು. ಈ ಸ್ನೋದಲ್ಲೆಲ್ಲ ಫುಲ್ ಕವರ್ ಆಗಿರೋದು ಈ ಮಂಚದಲ್ಲಿ ಬಂದ್ಬಿಟ್ಟು ಬದ್ರಿನಾಥ್, ಕಂಗ್ ಗಂಗೋತ್ರಿ, ಯಮುನೋತ್ರಿ ಎಲ್ಲ ಸ್ನೋದಲ್ಲೇ ಫುಲ್ ಮುಚ್ಚಿರುತ್ತೆ. ಇನ್ನು ಆರು ತಿಂಗಳು ಬಂದ್ಬಿಟ್ಟು ಆರು ತಿಂಗಳು ತೆಗ್ದಿರುತ್ತೆ, ಇನ್ನು ಆರು ತಿಂಗಳು ಮುಚ್ಚಿರುತ್ತೆ. ನಿಮ್ಮೆಲ್ಲರಿಗೂ ಕೇದಾರ್ನಾಥ ಯಾಕೆ ಇಷ್ಟು ದೂರ ಕಟ್ಟಿದ್ರು, ಏನಕ್ಕೆ ಕಟ್ಟಿದ್ರು, ಯಾರು ಕಟ್ಸಿದ್ದು, ಯಾವಾಗ ಕಟ್ಸಿದ್ದು ಅನ್ನೋದೆಲ್ಲ ಡೌಟ್ ಇದ್ದೇ ಇರುತ್ತೆ. ಈ ಕೇದಾರ್ನಾಥ್ ಅನ್ನೋ ಯಾತ್ರಾ ಬಂದ್ಬಿಟ್ಟು ಎಲ್ಲಿ ಕಟ್ಟಿಸಿದ್ದಾರೆ, ಯಾಕೆ ಅಷ್ಟೊಂದು ದೂರ ಕಟ್ಟಿಸಿದ್ದಾರೆ ಅಂತ ನಿಮಗೆಲ್ಲ ಮಹಾಭಾರತ ಗೊತ್ತೇ ಗೊತ್ತಿರುತ್ತಲ್ಲ, ಕುರುಕ್ಷೇತ್ರದಲ್ಲಿ ಬೇಕಾದರೆ.
ಪಾಂಡವರು ಕೌರವರನ್ನ ದೊಡ್ಡ ಕುರುಕ್ಷೇತ್ರ ನಡೆಯುತ್ತೆ. ಪಾಂಡವರು ಬಂದ್ಬಿಟ್ಟು ಕ ಮೋಸ ಮಾಡಿಬಿಟ್ಟು ಕೌರವರ ಮೇಲೆ ಗೆಲ್ತಾರೆ. ಕೌರವರು ಬಂದ್ಬಿಟ್ಟು ಅವಾಗ ಏನು ಮಾಡ್ತಾರೆ ಅಂದರೆ ಸತ್ತೋಗ್ತಾರಲ್ಲ ಕೌರವರು. ಪಾಂಡವರು ಬಂದ್ಬಿಟ್ಟು ಏನು ಮಾಡ್ತಾರೆ ಅಂದರೆ ಮೋಸ ಮಾಡಿ ಗೆದ್ದಿರೋದ್ರಿಂದ ಅದರಿಂದ ಬಂದ್ಬಿಟ್ಟು ಶಿವ ಹತ್ರ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಅಂತ ಹೋಗ್ತಾರೆ. ಅವಾಗ ಬಂದ್ಬಿಟ್ಟು ಶಿವ ಬಂದ್ಬಿಟ್ಟು ಅಲ್ಲಿ ಬಂದು ಕಣ್ಮಣಿ ಆಗಿರ್ತಾರೆ. ಕಣ್ಮಣಿ ಆಗಿರೋದ್ರಿಂದ ಅವಾಗ ಬಂದ್ಬಿಟ್ಟು ಶಿವ ಬಂದ್ಬಿಟ್ಟು ಅವ್ರಿಗೆ ಸಿಕ್ಕಿರಲ್ಲ ಪಾಂಡವರಿಗೆ. ಪಾಂಡವರು ಬಂದ್ಬಿಟ್ಟು ಅದನ್ನ ತಿಳ್ಕೊಂಡು ಬಂದ್ಬಿಟ್ಟು ಶಿವ ಅವ್ರನ್ನ ಹುಡುಕ್ತಾರೆ. ಶಿವ ಅವ್ರು ಬಂದ್ಬಿಟ್ಟು ಕೇದಾರ್ನಾಥದಲ್ಲಿ ಇರ್ತಾರೆ. ಕೇದಾರ್ನಾಥಲ್ಲಿ ಇರಬೇಕಾದ್ರೆ ಪಾಂಡವರು ಬಂದ್ಬಿಟ್ಟು ತಿಳ್ಕೊಂಡು ಕೇದಾರ್ನಾಥ್ಗೆ ಹುಡುಕೊಂಡು ಬರ್ತಾರೆ ಶಿವನ. ಶಿವ ಬಂದ್ಬಿಟ್ಟು ಅದನ್ನ ತಿಳ್ಕೊಂಡು ಬಂದ್ಬಿಟ್ಟು ನಂದಿ ರೂಪದಲ್ಲಿ ಬಂದ್ಬಿಟ್ಟು ಕೌರವರಿಗೆ ಬಂದ್ಬಿಟ್ಟು ದರ್ಶನ ಕೊಡ್ತಾರೆ. ದರ್ಶನ ತಗೊಂಡು ಅವಾಗ ಬಂದ್ಬಿಟ್ಟು ಇದನ್ನು ಕೇದಾರ್ನಾಥಾಗಿ ಆದಿಚಾರ್ಯ ಅವರು ಬಂದ್ಬಿಟ್ಟು ಇದನ್ನ ಕನ್ಸ್ಟ್ರಕ್ಟ್ ಮಾಡಿರೋದು. ಕೇದಾರ್ನಾಥ್ ಅಂತ ಹೇಳ್ಬಿಟ್ಟು ಒಂದು ನಿರ್ಮಾಣ ಮಾಡಿರೋದು. ಕೇದಾರ್ನಾಥ್ ಬಂದ್ಬಿಟ್ಟು ಎಷ್ಟೊಂದು ಡಿಗ್ರಿದಲ್ಲಿ ಬಂದ್ಬಿಟ್ಟು ವಾಟರ್ ಎಲ್ಲ ಫ್ಲೋ ಆಗುತ್ತೆ ಗೊತ್ತಾ? ಕೇದಾರ್ನಾಥಿನ ಬಂದ್ಬಿಟ್ಟು ಟೂ ಇಂಚಸ್ ಕೆಳಗಡೆ ಬಂದ್ಬಿಟ್ಟು ವಾಟರನ್ನು ಫ್ಲೋ ಆಗುತ್ತೆ. ಸುತ್ತು ವಾಟರ್ಗಳೇ ಇರುತ್ತೆ. ಪಕ್ಕದಲ್ಲಿ ಬಂದ್ಬಿಟ್ಟು ಹಿಮಾಲಯ ಪರ್ವತಗಳು ಇರುತ್ತೆ. ಅದು ಮಂಚ್ ಕ ಮಂಚಲ್ಲಿ ಬಂದ್ಬಿಟ್ಟು ಮುಚ್ಚಿರಲ್ಲಾಗಿರೋದು ಈ ಕೇದಾರ್ನಾಥ್. ನಿಮಗೆಲ್ಲ ನೋಡಿರ್ತಾರೆ ಹಿಂದೆ ಬಂದ್ಬಿಟ್ಟು ಯಾವ ಥರ ಮಂಚು ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಫುಲ್ಲು ಮಂಚಿಂದ ಬಂದ್ಬಿಟ್ಟು ಮುಚ್ಚಿರೋದು ಈ ಕೇದಾರ್ನಾಥ್. ಕೆಳಗಡೆ ಬಂದ್ಬಿಟ್ಟು ವಾಟರ್ ಬಂದ್ಬಿಟ್ಟು ತ್ರೀ ಸಿಕ್ಸ್ಟಿ ಡಿಗ್ರೀಸ್ ಎಲ್ಲ ಫ್ಲೋ ಆಗ್ತಾನೆ ಇರುತ್ತೆ. ಅಂದರೆ ಕೆಳಗಡೆ ಅಂದರೆ ಕೇದಾರ್ನಾಥ್ ಕನ್ಸ್ಟ್ರಕ್ಟ್ ಮಾಡಿರೋ ಕೆಳಗಡೆ ಭೂಮಿ ಕೆಳಗಡೆ ಬಂದ್ಬಿಟ್ಟು ವಾಟರನ್ನು ಫ್ಲೋ ಆಗ್ತಿರತ್ತೆ. ಕೇದಾರ್ನಾಥಿನ ದರ್ಶನ ಬಂದ್ಬಿಟ್ಟು ನೀವು ನೋಡ್ತಲ್ಲ ಯಾವ ಥರ ಮುಗಿಸ್ಕೊಂಡೆ ಅಂತ ಹೇಳ್ಬಿಟ್ಟು ಎರಡು ಮೂರು ಅವರ್ ಬಂದ್ಬಿಟ್ಟು ದರ್ಶನ ಮುಗ್ದೋಯ್ತು. ಒನ್ ಅವರ್ ಬಂದ್ಬಿಟ್ಟು ಕಾಯ್ತಾ ಇದೆ. ದೇವಸ್ಥಾನ ಬಂದ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟಿದ್ರು. ಐದುವರೆಗೆ ಓಪನ್ ಮಾಡಿದ್ರು. ಅವಾಗ ಬಂದ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಇವಾಗ ಬರ್ತಾ ಇದ್ದೀವಲ್ಲ, ನೋಡ್ತಿದ್ರೆ ಅಷ್ಟೊಂದು ರಶ್, ಎಷ್ಟೊಂದು ರಶ್ ಇದೆ ಅಂತ ಹೇಳ್ಬಿಟ್ಟು ಕೇದಾರ್ನಾಥ್ ಯಾತ್ರದಲ್ಲಿ ನೀವು ನೋಡ್ಬೋದು. ತುಂಬ ರಶ್ ಇದೆ ಅಂತ ಹೇಳ್ಬಿಟ್ಟು ಎಷ್ಟೊಂದು ಜನ ಭಕ್ತರು ಬರ್ತಾರೆ. ಅಂದರೆ ಸುಮಾರು ಜಾಗದಲ್ಲಿಂದ ಈ ಕೇದಾರ್ನಾಥ್ ಯಾತ್ರೆ ಬಂದ್ಬಿಟ್ಟು ನೋಡೋದಕ್ಕಂತ ಬರ್ತಾರೆ. ವಯಸ್ಸಾದವರು, ಮುದುಕಿರು, ಮುದುಕರು ಎಲ್ಲ ಬರ್ತಾರೆ ಈ ಕೇದಾರ್ನಾಥ್ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು. ಈ ಕೇದಾರ್ನಾಥಿನ ಬಂದ್ಬಿಟ್ಟು ಇನ್ನೊಂದು ಮಿಸ್ಟೀರಿಯಸ್ ಏನಂದರೆ ಎರಡು ಸಾವಿರದ ಹನ್ ಎರಡು ಸಾವಿರದ ಹದಿಮೂರಲ್ಲಿ ಬಂದ್ಬಿಟ್ಟು ಒಂದು ಇನ್ಸಿಡೆಂಟ್ ನಡೆಯುತ್ತೆ ಕೇದಾರ್ನಾಥಲ್ಲಿ ಬಂದ್ಬಿಟ್ಟು. ಭೀಮ್ನ ಭೀಮ್ಶಿಲಾ ಬಂದ್ಬಿಟ್ಟು ನೀವು ನೋಡ್ಬೋದು ಕೇದಾರ್ನಾಥ್ ಹಿಂದೆ ಬಂದ್ಬಿಟ್ಟು. ಕೇದಾರ್ನಾಥ್ ಹಿಂದೆ ಬಂದ್ಬಿಟ್ಟು ಏನಕ್ಕೆ ಭೀಮ್ಶಿಲಾ ಇರೋದಂದರೆ ಅದನ್ನ ಬಂದ್ಬಿಟ್ಟು ಎಷ್ಟೊಂದು ಜನ ಭಕ್ತರು ಬಂದ್ಬಿಟ್ಟು ಯಾಕೆ ಅದನ್ನ ಪೂಜಿಸ್ತಾರೆ ಅಂತ ಹೇಳ್ಬಿಟ್ಟು ನಿಮಗೆಲ್ಲ ಡೌಟ್ ಬಂದೇ ಬರುತ್ತೆ. ಆ ಕೇದಾರ್ನಾಥಲ್ಲಿ ಬಂದ್ಬಿಟ್ಟು ಯಾಕೆ ಭೀಮ್ಶಿಲಾ ಬಂದ್ಬಿಟ್ಟು ಅಷ್ಟೊಂದು ಜನ ಭಕ್ತರು ಪೂಜಿಸ್ತಾರೆ ಅಂತ ಹೇಳ್ಬಿಟ್ಟು ಕೇದಾರ್ನಾಥಲ್ಲಿ ಬಂದ್ಬಿಟ್ಟು ಭೀಮ್ಶಿಲಾ ಬಂದ್ಬಿಟ್ಟು ಎರಡು ಸಾವಿರದ ಹದಿಮೂರಲ್ಲಿ ಬಂದ್ಬಿಟ್ಟು ಅದನ್ನೇ ಅದರಿಂದ ದೇವಸ್ಥಾನ ಬಂದ್ಬಿಟ್ಟು ಕಾಪಾಡ್ಕೊಂಡಿರೋದು. ಇಲ್ಲಾಂದರೆ ಬಂದಿರೋ ಭಾರಿ ಮಳೆ ಕಾರಣದಿಂದ ಆರು ಸಾವಿರ ಜನ ಬಂದಿರೋ ಭಕ್ತರೆಲ್ಲ ಸತ್ತೋಗ್ಬಿಟ್ಟಿದ್ದಾರೆ. ಈ ಕೇದಾರ್ನಾಥಲ್ಲಿ ಬಂದ್ಬಿಟ್ಟು ಏನಾಯ್ತು ಅಂದರೆ ಆರು ಸಾವಿರದ ಆರು ಸಾವಿರ ಜನ ಬಂದ್ಬಿಟ್ಟು ಭಕ್ತರು ಎಲ್ಲ ಸತ್ತೋಗ್ಬಿಟ್ಟವ್ರೆ.
ಈ ಕೇದಾರ್ನಾಥ್ ಬಂದ್ಬಿಟ್ಟು ಕನ್ಸ್ಟ್ರಕ್ಟ್ ಮಾಡಿರೋದು ನಾರ್ಮಲ್ ಅವರಲ್ಲ, ಆದಿತ್ಯರ ಅವ್ರು ಬಂದ್ಬಿಟ್ಟು ಯಾವ ಥರ ಡಿಸೈನ್ ಮಾಡೋದು ಅಂದರೆ, ಈ ಕೇದಾರ್ನಾಥ್ ಯಾತ್ರಾ ಬಂದ್ಬಿಟ್ಟು ಎಷ್ಟೊಂದು ಡಿಸೈನ್ ಆಗಿ ಎಷ್ಟೊಂದು ವರ್ಷಗಳಾದ್ರೂ ಏನೂ ಆಗಬಾರ್ದು ಅಂತ ಹೇಳ್ಬಿಟ್ಟು ಅಷ್ಟೊಂದು ಕಷ್ಟ ಬಿದ್ದು ಡಿಸೈನ್ ಮಾಡೋರು. ಒಂದು ಆರ್ಕಿಟೆಕ್ಟರ್ ನೋಡ್ಬೋದು ಯಾವ ಥರ ಡಿಸೈನ್ಗಳಲ್ಲಿ ಇದೆ ಅಂತ ಹೇಳ್ಬಿಟ್ಟು ಆ ಥರ ನೋಡ್ಬೋದು. ಕೇದಾರ್ನಾಥ್ ಬಂದ್ಬಿಟ್ಟು ಎಷ್ಟೋ ಎಲ್ಲ ಟೆಕ್ಚರ್ಗಳೆಲ್ಲ ಒಂದೇ ಥರ ಇರುತ್ತೆ. ಕೇದಾರ್ನಾಥಲ್ಲಿ ಬಂದ್ಬಿಟ್ಟು ಟೆಕ್ಚರ್ಗಳೆಲ್ಲ ಒಂದೇ ಥರದಿಂದ ಡಿಸೈನ್ ಮಾಡಿರೋದು, ಎಲ್ಲ ಒಂದೇ ಕಲರಲ್ಲಿ ನೀವು ನೋಡ್ಬೋದು ಯಾವ ಥರ ಕಷ್ಟ ಬಿದ್ದು ಕನ್ಸ್ಟ್ರಕ್ಟ್ ಮಾಡಿರುತ್ತೆ ಅಂತ ಹೇಳ್ಬಿಟ್ಟು. ಆ ಕನ್ಸ್ಟ್ರಕ್ಷನ್ಗೆ ಪ್ರತಿಫಲ ಬಂದ್ಬಿಟ್ಟು ಎರಡು ಸಾವಿರದ ಹದಿಮೂರಲ್ಲಿ ಬಂದ್ಬಿಟ್ಟು ಸಿಕ್ಕಿದೆ. ಯಾಕಂದರೆ ಅಷ್ಟೊಂದು ಭಾರಿ ಮಳೆದಲ್ಲಿ ಬಂದ್ಬಿಟ್ಟು ಕೇದಾರ್ನಾಥ್ ಉಳಿದಿದೆ ಅಂದರೆ ದೊಡ್ಡ ವಿಷಯನೇ ಅಲ್ಲ, ದೊಡ್ಡ ವಿಷಯನೇ. ಅಷ್ಟೊಂದು ಶಿವ ಬಂದ್ಬಿಟ್ಟು ಶಿವ ಬಂದ್ಬಿಟ್ಟು ಇಲ್ಲೇ ಇರ್ತಾರಂತೆ ಎಲ್ಲರಿಗೂ ನಂಬಿಕೆ. ಅದಕ್ಕೆ ಎಷ್ಟೊಂದು ಜನ ಭಕ್ತರು ಬಂದು ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ ಗೊತ್ತಾ. ಆ ಸುಮಾರು ಜನ ಬಂದು ದೇವಸ್ಥಾನಕ್ಕೆ ನೋಡ್ಕೊಳೋದಕ್ಕಂತ ಸ್ವಲ್ಪ ಜನ ಎಲ್ಲರಿಗೂ ಎಷ್ಟೊಂದು ಜನಕ್ಕೆ ಆಸೆ ಇರುತ್ತಲ್ಲ ಕೇದಾರ್ನಾಥ್ ಬರ್ಬೇಕಂತ ಹೇಳ್ಬಿಟ್ಟು. ಆ ಕೇದಾರ್ನಾಥ್ ಬಂದ್ಬಿಟ್ಟು ಬರ್ಬೇಕಂತ ಹೇಳ್ಬಿಟ್ಟು ಶಿವ ಬಂದ್ಬಿಟ್ಟು ಬೇರ್ಕೊಂಡು. ನನ್ನ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಯಾರ್ಯಾರೆಲ್ಲ ಕೇದಾರ್ನಾಥ್ಗೆ ಬಂದಿರೋ ಕಮೆಂಟ್ ಮಾಡಿ, ಮರೀದಿರ ಮಿಸ್ ಮಾಡ್ತೀರಾ.